ಮೊಟ್ಟ ಮೊದಲು ಯಾರಿಗೆ ಮೊಟ್ಟ ಮೊದಲು ನಮಸ್ಕಾರ ಮಾಡಿದರೆ, ಪೂಜೆ ಮಾಡಿದರೆ ಎಂತಹ ಒಂದು ಅಸಾಧ್ಯವಾದ ಕಾರ್ಯಗಳು ಕೂಡ ಸಿದ್ಧವಾಗ್ತದೋ ಅಂತಹ ಮಹಾಗಣಪತಿಗೆ, ಸುಪ್ರಸಿದ್ಧ ಮಧೂರಿನ ಮಹಾಗಣಪತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಕ್ರೋಧಿ ಸಂವತ್ಸರ ಕಳೆದಿದೆ, ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗಿದೆ. ವಿಶ್ವ ಅಂದ್ರೆ ಎಲ್ಲ ಅಂತ, ವಸು ಅಂದ್ರೆ ಸಂಪತ್ತು. ವಿಶ್ವಾವಸು ಎನ್ನುವಾಗ ಎಲ್ಲ ಸಂಪತ್ತು, ಶಬ್ದಕ್ಕೆ ಅರ್ಥವೇ ಹಾಗೆ. ನಿನ್ನೆ ಆ ಸಂವತ್ಸರ ಪ್ರಾರಂಭ ಆಯಿತು. ನಮ್ಮದೊಂದು ಯೋಗ ಇತ್ತು ನೋಡಿ, ನಿನ್ನೆ ಒಂದು ಪ್ರಯಾಣ ಮಾಡಬೇಕಾಯ್ತು. ಯುಗಾದಿ ಸಾಮಾನ್ಯವಾಗಿ ಪ್ರಯಾಣ ಇಲ್ಲ, ಅದು ನಿನ್ನೆ ಯುಗಾದಿಯಂದು ಒಂದು ಪ್ರಯಾಣ ಮಾಡಿದ್ರು. ಪ್ರಯಾಣ ಯಾತಕ್ಕೋಸ್ಕರವಾಗಿ ಅಂದ್ರೆ ಮಧೂರು ಮಹಾಗಣಪತಿಯ ದರ್ಶನಾರ್ಥವಾಗಿ. ಮಧೂರು ಮಹಾಗಣಪತಿಯ ಬ್ರಹ್ಮಕಲಶೋತ್ಸವದ ಮಹಾಪೂರ್ವ ಘಟ್ಟದಲ್ಲಿ ಇದೊಂದು ಕುಂಭಮೇಳ, ಇಲ್ಲಿ ಒಂದು ನಿಂತು ಪುನೀತವಾಗುವ ಒಂದು ಪವಿತ್ರ ಉದ್ದೇಶದಿಂದ ನಿನ್ನೆ ಒಂದು ಪ್ರಯಾಣವನ್ನು ಮಾಡಿದ್ರು. ಈ ಸಂವತ್ಸರ ತುಂಬಾ ಶುಭ ಅಂತ ಅನಿಸ್ತಾ ಇದೆ ನಮಗೆ. ಯಾಕಂದ್ರೆ ಮೊಟ್ಟ ಮೊದಲು ಸಂವತ್ಸರದ ಮೊದಲನೇ ದಿನ ಮಧೂರು ಮಹಾಗಣಪತಿ ಕಡೆಗೆ ನಮ್ಮ ಪ್ರಯಾಣ ನಡೆಯೋದ್ರಿಂದ ಇಡೀ ಸಂವತ್ಸರ ಅತ್ಯಂತ ಶುಭ ಎಂಬುದಾಗಿ ನಾವು ಭಾವಿಸ್ತೇವೆ. ಯಾಕೆಂದ್ರೆ ಅವನು ಆದಿ ಪೂಜ್ಯ, ಮೊಟ್ಟ ಮೊದಲ ಪೂಜೆ ಅವನಿಗೆ ಸಲ್ಲಬೇಕು, ಮೊಟ್ಟ ಮೊದಲ ಗೌರವ ನಮಸ್ಕಾರ ಅವನಿಗೆ ಸಲ್ಲಬೇಕು. ಹಾಗೆ ಸಂದರೆ ಮುಂದಿನದೆಲ್ಲ ಶುಭವೇ, ಅಶುಭದ ಪ್ರಶ್ನೆ ಇಲ್ಲ, ವಿಘ್ನಗಳ ಪ್ರಶ್ನೆ ಇಲ್ಲ. ಹಾಗಾಗಿ ವರ್ಷಾರಂಭವೇ ವಿಘ್ನ ಪರಿಹಾರವನ್ನು ಸೂಚನೆ ಮಾಡ್ತಾ ಇದೆ ಎಂಬುದನ್ನು ನಾವು ಮೊಟ್ಟ ಮೊದಲು ಇಲ್ಲಿ ಭಾವಿಸುವಂಥದ್ದು. ಹಾಗಾಗಿ ಈ ವರ್ಷವೆಲ್ಲ ವಿಶ್ವಾಸ ಎಲ್ಲ ಸಂಪತ್ತು ಈ ವರ್ಷ ಇದೆ. ಈ ಗಣಪತಿಯ ಬ್ರಹ್ಮಕಲಶದ ಮೂಲಕ ಈ ವರ್ಷ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇಡೀ ವರ್ಷವೂ ಕೂಡ ಕ್ರೋಧಿ ಅಲ್ಲ, ರುದ್ರೋದ್ಗಾರಿ ಅಲ್ಲ, ರಕ್ತಾಕ್ಷಿ ಅಲ್ಲ, ಇದು ಕ್ಷಯ ಅಲ್ಲ, ಇದು ಮತ್ತೇನಂದ್ರೆ ಇದು ವಿಶ್ವಾವಸು, ಎಲ್ಲ ಸಂಪತ್ತು ಎಲ್ಲರಿಗೂ ಬಂದಿರತಕ್ಕಂಥ ಸಂದರ್ಭ ಎಂಬುದಾಗಿ ನಾವು ಮೊಟ್ಟ ಮೊದಲು ಭಾವಿಸ್ತೇವೆ. ಮಧೂರಿನಲ್ಲಿ ಅಪ್ಪ ವಿಶೇಷ, ಆದರೆ ಅಪ್ಪನಿಗಿಂತ ಮಗ ವಿಶೇಷ. ಎಷ್ಟು ಸ್ವಾರಸ್ಯ ನೋಡಿ. ಮಧೂರಿನಲ್ಲಿ ಅಪ್ಪ ವಿಶೇಷ ಅಂತ ನಿಮಗೆಲ್ಲ ಗೊತ್ತು. ಅಪ್ಪ ಅಂದ್ರೆ ಕೂಡಲೇ ಬಾಯಲ್ಲಿ ನೀರು ಬರ್ತದೆ, ಮನಸ್ಸಲ್ಲಿ ಭಕ್ತಿ ತುಂಬಿಕೊಳ್ತದೆ, ಹೃದಯದಲ್ಲಿ ಭಕ್ತಿ ತುಂಬಿಕೊಳ್ತದೆ. ಮಧೂರಿನ ಅಪ್ಪ ಅಂದ್ರೆ ಬರೀ ರುಚಿ ಶುಚಿ ಮಾತ್ರ ಅಲ್ಲ, ಅದರಲ್ಲಿ ಗಣಪತಿ ಅನುಗ್ರಹ ಇದೆ.
ಅದು ಸೇರಿ ಬಂದಾಗ ರುಚಿ 100 ಪಟ್ಟು 1000 ಪಟ್ಟು ಮಿಗಿಲಾಗುವಂಥದ್ದು. ಹಾಗಾಗಿ ಸುಪ್ರಸಿದ್ಧ ಅಪ್ಪ ಕಜ್ಜಾಯ ಇದೆಯಲ್ಲ, ಅದು ಮಧೂರಿನ ವಿಶೇಷ ಅನ್ನೋ ಕಾರಣಕ್ಕೆ ಹಿಡಿದು ಮಧೂರಿನ ಅಪ್ಪ ವಿಶೇಷ. ಆದ್ರೆ ಅಪ್ಪನಿಗಿಂತ ಮಗ ವಿಶೇಷ. ಯಾಕೆಂದ್ರೆ ಇಲ್ಲಿ ಶ್ರೀಮದ್ ಅನಂತೇಶ್ವರ ಪ್ರಧಾನ ದೇವತೆ ತಂತ್ರಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವು. ಸಹಸ್ರ ಕಲಶಗಳು ಶ್ರೀಮದ್ ಅನಂತೇಶ್ವರನಿಗೆ, ಇಲ್ಲಿ 109 ಕಲಶ ಗಣಪತಿಗೆ, ಎಲ್ಲ ಉಪದೇವತೆಗಳು ಕೂಡ 109 109 ಕಲಶ. ಇನ್ನೊಂದು ಕೇಳಿದ್ರು ತಂತ್ರಿಗಳ ಬದಿಯಲ್ಲಿ, ಈಗ ನೀವು ಗಣಪತಿಯನ್ನು ಉಪದೇವತೆ ಅಂತ ತಗೊಳ್ತೀರೋ ಪ್ರಧಾನ ದೇವತೆ ಅಂತ ತಗೊಳ್ತೀರೋ? ಇಲ್ಲ, ಉಪದೇವತೆ ಅಂತ ತಗೊಳ್ಳುವಂಥದ್ದು ಅನಂತೇಶ್ವರನೇ ಪ್ರಧಾನ ದೇವತೆ ಇಲ್ಲಿ. ಹಾಗಾಗಿ ಆತನಿಗೆ 1000 ಕಲಶಗಳು, ಗಣಪತಿಗೆ 109 ಕಲಶಗಳು, ಬೇರೆ ಉಪದೇವತೆಗಳು ಕೂಡ ಅಷ್ಟೇ 109 ಕಲಶಗಳು, ಏನು ವಿಶೇಷ ಇಲ್ಲ, ವ್ಯತ್ಯಾಸ ಇಲ್ಲ ಅಂತ. ನೋಡಿ, ಮುಖ್ಯವಲ್ಲದ್ದು ಹೇಗೆ ಮುಖ್ಯ ಆಗ್ತದೆ ಅಂತ. ಇಲ್ಲಿ ಗರ್ಭಗುಡಿ ಅನಂತೇಶ್ವರನಿಗೆ ಇಡೀ ದೇವಸ್ಥಾನದ ವಾಸ್ತು ಇದೆಯಲ್ಲ, ಇದರ ವಿನ್ಯಾಸ ಇದೆಯಲ್ಲ, ಅದು ಅನಂತೇಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಲಯ ಅನಂತೇಶ್ವರ ಅಂತ. ಗರ್ಭಗುಡಿಯ ಮುಂದೆ ಒಂದು ಮೂಲೆಯಲ್ಲಿ ಗೋಡೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಗಣಪತಿಯ ಒಂದು ಆವಿರ್ಭಾವ ಆಗಿರ್ತಕ್ಕಂಥದ್ದು. ಆದ್ರೆ ನೋಡಿ, ಎಷ್ಟೋ ಬಾರಿ ಸ್ಥಾನ ಮುಖ್ಯ ಅಲ್ಲ, ಆ ವ್ಯಕ್ತಿತ್ವದ ಹಿರಿಮೆ ಇದೆಯಲ್ಲ, ಅದರಿಂದಾಗಿ ತೂಕ ಹೆಚ್ಚಾಗ್ತದೆ ಅನ್ನುವಂಥದ್ದು ಇದೇ ಕಾರಣಕ್ಕೆ ಹೇಳುವಂಥದ್ದು ನಮಗೆ ರಾಮಾಯಣದ ನೆನಪಾಗ್ತದೆ. ಕೆಲವು ಬಾರಿ ಸ್ಥಾನದಿಂದ ವ್ಯಕ್ತಿಗೆ ಗೌರವ ಅಂತಾಗ್ತದೆ. ಅಮ್ಮ ಕುರ್ಚಿ ಕೂತ್ಕೊಂಡಿದ್ದಾರೆ, ಬೇರೆ ದಾರಿ ಇಲ್ಲ, ಕೈ ಮುಗಿಲೇಬೇಕು ಅಂತ. ಹಾಗೆ ತುಂಬಾ ಜನ ಇರ್ತಾರೆ. ಇನ್ನು ಕೆಲವರು ಕೂತ್ಕೊಂಡು ಸ್ಥಾನಕ್ಕೆ ಮಹತ್ವ ಬರ್ತದೆ ಅಂತ, ಆ ಕುರ್ಚಿಗೆ ಮಹತ್ವ ಬರ್ತದೆ ಅಂತವರು ಕೂಡ ಈ ಪ್ರಪಂಚದಲ್ಲಿ ಇರ್ತಾರೆ. ಅಯೋಧ್ಯೆಯ ಅರಮನೆಯಲ್ಲಿ ದಶರಥ ರಾಜ್ಯ ಆಳ್ತಾ ಸಂದರ್ಭ ಮಗನಿಗೆ ಹೇಳಿ ಕಳಿಸ್ತಾನೆ ದಶರಥ, ಆಸ್ಥಾನಕ್ಕೆ ಬಾ ಅಂತ ಹೇಳಿ ಕಳಿಸ್ತಾನೆ. ರಾಮ ಬಂದು ಆಸ್ಥಾನಕ್ಕೆ ಒಂದು ತಂದೆಗೆ ಪ್ರಣಾಮ ಮಾಡಿ ತಂದೆ ತೋರಿಸಿದ ಒಂದು ಆಸನದಲ್ಲಿ ಕೂತ್ಕೊಳ್ತಾನೆ. ವಾಲ್ಮೀಕಿಗಳು ವರ್ಣನೆ ಮಾಡ್ತಾರೆ, ರಾಮ ಕುಳಿತಾಗ ಆಸನ ಬೆಳಗಿತು, ಆಸನಕ್ಕೆ ಶೋಭೆ ಬಂತು, ಆಸನಕ್ಕೆ ಒಂದು ಮಹತ್ವ ಬಂತು. ಯಾಕಂದ್ರೆ ಪ್ರಧಾನ ಸಿಂಹಾಸನ ಅಲ್ಲ, ರಾಜಾಸನ ಅಲ್ಲ, ಅದೊಂದು ಉಚಿತಾಸನ ಮಾತ್ರ. ಆದ್ರೆ ರಾಮ ಕುಳಿತ ಮಾತ್ರಕ್ಕೆ ಆ ಸಿಂಹಾಸನ, ಆ ಒಂದು ಆಸನ ಮೇರು ಪರ್ವತದಂತೆ, ಸೂರ್ಯೋದಯವಾದಾಗ ಮೇರು ಪರ್ವತ ಕಂಗೊಳಿಸುವಂತೆ ಕಂಗೊಳಿಸುತ್ತೆ ಎಂಬುದಾಗಿ ವಾಲ್ಮೀಕಿಗಳು ವರ್ಣನೆ ಮಾಡುವಂಥದ್ದು. ಹಾಗೆ ಗಣಪತಿ ಗೋಡೆಯಲ್ಲಿ ಒಂದು ಕುಳಿತುಕೊಂಡ್ರು ಕೂಡ ಗೋಡೆಗೆ ಎಷ್ಟು ಮಹತ್ವ ಬಂತು, ಅದ್ಭುತ. ಹಾಗಂತ ಅಪ್ಪನ ಮಹತ್ವ ಕಡಿಮೆ ಅಂತ ನಾವು ಹೇಳ್ತಾ ಇರುವಂಥದ್ದಲ್ಲ, ಅದು ಉದ್ಭವವೇ, ಕಡಿಮೆ ಮಹತ್ವದ್ದಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮದರು ಎನ್ನುವ ಸ್ತ್ರೀ ನಮಗೆ ಇಂಗ್ಲಿಷಿನ ಬಗ್ಗೆ ಅಂಥ ಒಂದು ಒಲವೇನೂ ಇಲ್ಲ, ಆದ್ರೆ ಈ ಶಬ್ದದ ವಿಷಯ ಮಾತ್ರ ಸ್ವಲ್ಪ ಒಲವು ಬರ್ತದೆ ಅಂತೆ. ಮದರು, ಮದರ್ ಒಂದು ತಾಯಿ ಅಂತ ಅರ್ಥದಲ್ಲ ಇಂಗ್ಲಿಷ್ನಲ್ಲಿ. ನಿಮ್ಗೆ ಯಾವ ತಾಯಿಯೋ ಈ ಮದರು ಇರ್ಬೋದು, ಯಾಕಂದ್ರೆ ಇಂತಹ ದೇವಸ್ಥಾನಕ್ಕೆ ಜನ್ಮ ಕೊಟ್ಟಿದ್ದಾರೆ ಅವರು. ಅಪ್ಪ ಮಗ ಅನಂತೇಶ್ವರ ಮಹಾಗಣಪತಿ ಇಬ್ಬರಿಗೂ ಜನ್ಮ ಕೊಟ್ಟಿದ್ದಾರೆ ಅವರು. ತಂತ್ರಿಗಳನ್ನ ದೇವರು ತಂದೆ ಅಂತ ಹೇಳಿದ್ರು, ಯಾಕಂದ್ರೆ ದೇವರನ್ನು ಪ್ರತಿಷ್ಠೆ ಮಾಡುವವರು, ದೇವರನ್ನು ಕರ್ಕೊಂಡು ಕೂರಿಸುವರು ಅನ್ನೋ ಕಾರಣಕ್ಕೆ ದೇವರಿಗೆ ತಂದೆ ಸ್ಥಾನ ಅಂತ ಹೇಳಿದ್ರಂತೆ. ಆದ್ರೆ ಇಲ್ಲಿ ದೇವರಿಗೆ ಅತ್ಯಂತ ಮೂಲ ಯಾರಂದ್ರೆ ಆ ಮದರು ಎನ್ನುವ ಒಬ್ಬ ಆಕೆ ಮಹಿಳೆ ಅಂತೆ. ಆಕೆ ತಾಯಿ ಸ್ಥಾನದಲ್ಲಿದ್ದಾಳಂತೆ, ಇಡೀ ಕ್ಷೇತ್ರಕ್ಕೆ ತಾಯಿ ಸ್ಥಾನದಲ್ಲಿದ್ದಾಳೆ ಅಂತ ಅದ್ಭುತ ನೋಡಿ. ಈ ದೇವರು ಜೀವಂತ ಅನಂತೇಶ್ವರ ಆಗುತ್ತದೆ. ಯಾಕೆಂದ್ರೆ ಕತ್ತಿ ತಾಗಿದ್ರೆ ರಕ್ತ ಬರ್ತದೆ. ಇದರ ಅರ್ಥ ಅದಕ್ಕೆ ಚೈತನ್ಯಪೂರ್ಣ ಅದು ಜೀವಂತ ಅಲ್ಲ. ಈಗ ತಂತ್ರಿಗಳು ಮಾಡುವುದಾದ್ರೆ ಏನು, ಅಲ್ಲಿ ಜೀವನವನ್ನು ತುಂಬಬೇಕು, ಅವರು ಜೀವಕಳೆಯನ್ನು ತುಂಬಬೇಕು, ಅದಿರುವಂತದ್ದು ಮಾಡಬೇಕಾದ ಕಾರ್ಯ ಇದೇ ಕಾರಣ. ದೇಹ, ಪಂಚಭೂತಗಳು ಆಗಿರುವಂತಹ ಶರೀರ, ಪಂಚ ತನ್ಮಾತ್ರೆಗಳು ಅಥವಾ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು, ಅಹಂಕಾರ, ಬುದ್ಧಿ, ಮಹತ್ವಗಳು, ಪ್ರಕೃತಿಯ ಇದೆಲ್ಲವನ್ನು ಕೂಡ ತುಂಬಬೇಕಾಗ್ತದೆ ಅವರು. ನಮ್ಮ ಹಾಗೆ ತಂತ್ರಿಗಳು ಹಾಗೆ ಪ್ರತಿಷ್ಠಾಪನೆ ಮಾಡಿದ ನಂತರ ಈಗ ನಾವು ಊಟ ಮಾಡ್ತೇವೆ, ದೇವರಿಗೆ ನೈವೇದ್ಯ ಬೇಕು. ನಾವು ಸ್ನಾನ ಮಾಡ್ತೇವೆ, ದೇವರಿಗೆ ಅಭಿಷೇಕ ಬೇಕು. ಗಣಪತಿಗೆ ಇಲ್ಲ, ಗಣಪತಿ ಮುಂದೆ ಇನ್ನೊಂದು ಅಭಿಷೇಕದಿಂದ ಇಟ್ಟು ಮಾಡಬೇಕು, ಈ ಗಣಪತಿಗೆ ಅಭಿಷೇಕ ಮಾಡುವಾಗಿಲ್ಲ. ಮುಂದಿನ ಗಣಪತಿ, ವಿಶೇಷ ಗಣಪತಿ, ಇಂದು ಅಪ್ಪ ಕಜ್ಜಾಯ ಮಾತ್ರ, ಮತ್ತು ಬೇರೆ ಏನಿಲ್ಲ ಅಲ್ಲಿ. ಹೀಗೆ ಮನುಷ್ಯರಿಗೆ ನಾವು ಸಾಮಾನ್ಯ ಏನ್ ಮಾಡ್ತೇವೋ ತಂತ್ರಿಗಳು ಪ್ರತಿಷ್ಠಾಪನೆ ಮಾಡಿದ ಬಳಿಕ ದೇವರಿಗೆ ಎಲ್ಲವನ್ನು ಕೂಡ ಮಾಡ್ಬೇಕಾಗ್ತದೆ. ಹೀಗೆ ಅದು ಕೂಡ ಅಲ್ಲಿ ಬೆಂಕಿತ ಸೇರಿದಲ್ಲಿ ಹಾಗೆ ಈ ಕ್ಷೇತ್ರಕ್ಕೆ ಆಕೆ ಒಂದು ಹೆಣ್ಣುಮಗಳು, ಅದು ಯಾವುದೋ ಒಂದು ಮೂಲ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು, ಒಂದು ಯಾವುದೋ ಒಂದು ಅಂದ್ರೆ ದೊಡ್ಡ ಕುಲಕ್ಕೆ ಸೇರಿರ್ತಕ್ಕಂಥವಳು ಅಂತ ಅಲ್ಲ, ಮುಗ್ಧ ಭಕ್ತರು ಆಕೆಯಿಂದ ಆಯ್ತಲ್ಲ ಈ ಕಾರ್ಯ. ಹಾಗೆಯೇ ಈ ಗಣಪತಿ ದೇವರನ್ನು ಕೂಡ ಯಾರು ತಂದಿದ್ದು ಗಣಪತಿ ದೇವರನ್ನು ಅಂದ್ರೆ ಅದು ಕೂಡ ಇನ್ನೊಂದು ಮುಗ್ಧ ಭಕ್ತಿ. ಮುಗ್ಧ ಭಕ್ತಿ ಇದ್ರೆ ನೋಡಿ, ವೇದ ಮುಖ್ಯ, ಶಾಸ್ತ್ರಗಳು ಕೂಡ ಮುಖ್ಯ, ಆದ್ರೆ ಭಕ್ತಿ ಅದರದ್ದೇ ಆಗಿರುವಂತ ಪ್ರಾಮುಖ್ಯ ಇದೆ. ಈಗ ನೀವು ಆಗಮ ಪ್ರಕಾರ, ವಾಸ್ತು ಪ್ರಕಾರ ತೋರಿಸ್ಬೇಕಾಗ್ತದೆ ಗಣಪತಿಯನ್ನು ಆಗುತ್ತೆ ಅಂದ್ರೆ ಶಾಸ್ತ್ರ ಇಲ್ಲ, ಅದು ಭಕ್ತಿಗೆ ಮಹತ್ವ ಇದೆ. ಭಕ್ತಿ ಅದನ್ನು ಮೀರಿ ನಿಂತದೆ ಎಷ್ಟೋ ಬಾರಿ. ಹಾಗಾಗಿ ಒಂದು ಮಗು ಚಿತ್ರ ಬರೆದ್ರೆ ಚಿತ್ರಕ್ಕೆ ಜೀವ ಬಂತು, ಅಪ್ಪ ಕಜ್ಜಾಯ ತಿಂದು ಅದು ಬೆಳೀತು, ಅಪ್ಪ ಸೇವನೆ ಮಾಡಿ ಅಷ್ಟೆತ್ತರಕ್ಕೆ ಅದು ಬೆಳೀತು.
ಎಷ್ಟೊತ್ತಿಗೆ ಬೆಳೀತು ಅಂದ್ರೆ ಕ್ಷೇತ್ರವನ್ನು ಮೀರಿ ನಿಂತು, ತನ್ನ ತಂದೆಯನ್ನೇ ಮೀರಿ ನಿಂತು ಪವಿತ್ರ ಮುಖಕ್ಕೆ ಮಹಾಗಣಪತಿಯಾಗಿ ಪ್ರಕಟಗೊಂಡಿತ್ತು. ಕೋಟಿ ಕೋಟ್ಯಂತರ ಭಕ್ತರಿಗೆ ಆಶೀರ್ವಾದ ಮಾಡಿತ್ತು. ಅದೆಷ್ಟೋ ಲೆಕ್ಕ ಬಿಲ್ಲದಷ್ಟು ಕಾರಣಿಕಗಳು ಘಟನೆಗಳು ನಡೆದು ಹೋದವು ಅಂತಂದ್ರೆ ಭಕ್ತಿಯ ಮಹತ್ವ ಏನು ಅಂತ ನೋಡಿ. ಈಗ ನಾವು ಈ ಕೊರಗ ಸಮಾಜದ 6 ಮಂದಿಗೆ ಈ ಆಶೀರ್ವಾದವನ್ನು ಕೊಟ್ಟರು. ಇದು ಅದೇ ತರಹದ ಮುಗ್ಧ ಭಕ್ತಿ, ಅದು ಅದೇ ತರಹದ ಮುಗ್ಧ ಭಕ್ತಿ. ಬೇರೆ ಏನಿಲ್ಲ. ಒಂದು ಪ್ರಶ್ನೆಗಳು ಬರ್ಬೋದು, ಯಾಕಪ್ಪ ಇಲ್ಲಿ ತುಂಬಾ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿದವರಿದ್ದಾರೆ, ಈ 6 ಮಂದಿ ಕೊರಗರನ್ನು ಕರೆದು ಸನ್ಮಾನ ಮಾಡುವುದು ಯಾಕೆ, ಬೇರೆ ಯಾರು ಸೇವೆ ಮಾಡಲಿಲ್ಲ ಅಂದ್ರೆ, ಹೌದು, ನೀವು ಸಾವಿರಾರು ಕಾರ್ಯಕರ್ತರ ಸೇವೆ ಮಾಡ್ತಾ ಇದ್ದೀರಿ, 8,000 ಮಂದಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಕೇಳಿದೀವಿ. ಆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಕೊಟ್ಟಿರುವಂತದ್ದು ಆಶೀರ್ವಾದ. ಹಾಗಾಗಿ ಅವರಿಗೆ ಇವರಿಗೆ ಬೇರೆ ಅಂತ ಭಾವಿಸ್ಬೇಕಾಗಿಲ್ಲ. ಅಷ್ಟೂ ಮಂದಿ ಕಾರ್ಯಕರ್ತರು, ಅಷ್ಟೂ ಮಂದಿ ಸೇವೆ ಮಾಡಿರ್ತಕ್ಕಂಥವ್ರು ಎಲ್ಲರ ಪರವಾಗಿ ಕೊಟ್ಟಿದ್ದು ಯಾರಿಗೆ ಅಂದ್ರೆ ಅತ್ಯಂತ ತುದಿಯಲ್ಲಿ, ಕೊಟ್ಟ ಕೊನೆಯಲ್ಲಿ ಆಚೆಗೆ ಯಾರು ನಿಂತ್ಕೊಳ್ತಾರೋ ಅಂಥವ್ರಿಗೆ ಆಶೀರ್ವಾದ ಕೊಡುವಾಗ ಅಲ್ಲಿವರೆಗೂ ಮುಟ್ಟಿರ್ತದೆ ಅಂತ. ಮಧೂರು ಎಲ್ಲರಿಗೂ ಸೇರಿದೆ, ಯಾರಿಗೂ ಬಾಕಿ ಆಗ್ಲಿಲ್ಲ ಅಂತ. ಅದು ಒಂದು. ಮತ್ತೆ ಇನ್ನೊಂದು, ಅವರಿಗೆ ಆಶೀರ್ವಾದ ಮಾಡ್ಬೇಕಾ ಗುರುಪೀಠದಿಂದ ಅಂದ್ರೆ ಆಯ್ತು, ದೇವರ ಪ್ರತಿಷ್ಠಾಪನೆಗೆ ಮೂಲವೇ ಒಂದು ಮಧುರ ಎನ್ನುವ ಒಂದು ಅತ್ಯಂತ ನಿಮ್ನ ಜಾತಿಗೆ ಸೇರಿರ್ತಕ್ಕಂಥ ಒಂದು ಸ್ತ್ರೀ ಆಗಿರುವಾಗ ಇಲ್ಲಿ ಯಾಕಂತ ಆಲೋಚನೆ ಮಾಡಬೇಕು. ಹಾಗಾಗಿ ಇದೆಲ್ಲ ಮಹತ್ವದ್ದು. ವೇದ, ಶಾಸ್ತ್ರ, ಆಗಮ, ಪದ್ಧತಿಗಳು, ಆಚಾರಗಳು, ಇದಕ್ಕೆ ಮಹತ್ವ ಇಲ್ಲ ಅಂತ ನಾವು ಹೇಳುವ ಪ್ರಶ್ನೆಯೇ ಇಲ್ಲ. ಇದೆಲ್ಲವೂ ಕೂಡ ತುಂಬಾ ಮಹತ್ವದ್ದು. ಇದು ಯಾವುದು ಬಿಡಬೇಕಾದಲ್ಲ, ಇಟ್ಕೊಳ್ಬೇಕಾಗಿದೆ. ಆದ್ರೆ ಮುಗ್ಧ ಭಕ್ತಿ ಸೇವೆಗಳು ಇದೆಲ್ಲವೂ ಮೀರಿ ಕೆಲಸ ಮಾಡ್ತವೆ. ಅದೇ ಶಾಸ್ತ್ರ ಆಗ್ತದೆ, ಅದೇ ವೇದ ಆಗ್ತದೆ. ಹಾಗೆ ಅನ್ನುವುದಕ್ಕೆ ಈ ಕ್ಷೇತ್ರ ಬಹುದೊಡ್ಡ ಉದಾಹರಣೆ ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ಈ 6 ಮಂದಿ ಮುಗ್ಧರು ಒಂದು 300 ಬುಟ್ಟಿಯನ್ನ ಹಿಡಿದುಕೊಟ್ಟರಂತೆ. ಇಲ್ಲಿ ಅಪ್ಪ ನೈವೇದ್ಯದ ಸಂದರ್ಭಕ್ಕಿರ್ಬೋದು ಅಥವಾ ಅನ್ನಕ್ಕೆ ಇರ್ಬೋದು, ತರಕಾರಿಗೆ ಇರ್ಬೋದು, ಇನ್ನೊಂದಕ್ಕೆ ಬೇಕಾಗ್ತಕ್ಕಂಥ ಪಾತ್ರೆಗಳಾಗಿ ಈ 300 ಬುಟ್ಟಿಗಳನ್ನ ಅವರು ಹೆಣೆದುಕೊಟ್ರು ತುಂಬಾ ಭಕ್ತಿಯಿಂದ. ಒಂದು ಅಜ್ಜಿ 80 ವರ್ಷದ್ದು ತಾವು ಒಂದು ಬುಟ್ಟಿ ಹಿಡಿದು ತಂದು ನಮ್ಮ ಈ ಸಂಯೋಜನೆ ಮಾಡ್ತಾ ಕಾರ್ಯಕರ್ತ ಮನೆಗೆ ತಂದು ಕೊಟ್ಟಿದ್ದಾರೆ. ನನಗೊಂದು ಸೇವೆ ಇರಲಿ ಗಣಪತಿಗೆ ಎಂಬ ಭಾವ ಆ ಅಜ್ಜಿಗೆ. ಈ ಭಕ್ತಿ ತುಂಬಾ ಮುಖ್ಯ. ಇನ್ನೊಂದು ಮಾತು ಈ ಸಂದರ್ಭದಲ್ಲಿ ಹೇಳಬೇಕು. ಈ 6 ಮಂದಿ ಮುಗ್ಧ ಕೊರಗರಿಗೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ ನಾನು ಹೇಳಬೇಕಾಗಿರೋದೇನೆಂದ್ರೆ, ನಮ್ಮ ನಮ್ಮ ಕುಲ ಪರಂಪರೆಯನ್ನು ನಾವು ಕಾಪಾಡಿಕೊಳ್ಬೇಕು. ಎಲ್ಲರೂ ಕೂಡ ಒಂದು ಸಂದೇಶ ಅದು. ನೀವು ಯಾರೇ ಇರಲಿ, ನೀವು ಯಾವ ಸಮಾಜ ಇರ್ಬೋದು, ಯಾವ ಜನಾಂಗ ಇರ್ಬೋದು, ನಿಮ್ದು ಯಾವ ಕುಲ ಇರ್ಬೋದು, ಏನೇ ಇರ್ಬೋದು, ನಿಮ್ಮದೊಂದು ಪರಂಪರೆ ಉಂಟಲ್ವಾ? ಇವರೊಂದು ದೊಡ್ಡ ಪರಂಪರೆಗೆ ವಾರಸುದಾರರು ನೋಡಿ, ಅದನ್ನು ನೀವು ಬಿಡಬಾರದು.
ಅದನ್ನು ನೀವು ಪರಿಪಾಲನೆ ಮಾಡಬೇಕು. ನಿಮ್ಮ ಅಪ್ಪ ಅಜ್ಜಂದಿರು, ತಾತ ಮುತ್ತಾತಂದಿರು ಅವರು ಹೇಗೆ ಹೇಳ್ತಾ ಇದ್ರು, ಹೇಗೆ ಮಲಗ್ತಾ ಇದ್ರು, ಏನನ್ನು ಆಚರಿಸ್ತಾ ಇದ್ರು, ಯಾವ ಹಬ್ಬಗಳಿಗೆ ಯಾವ ಆಚರಣೆಗಳು ಇರ್ತಿದ್ವು, ನೀವು ಅದನ್ನು ಬಿಡಬಾರ್ದು. ಬಿಟ್ಟ ಕೂಡ ನೀವು ಬೇರೆ ಆಗ್ತೀರಿ, ಬೇರೆಯಿಂದ ಬೇರೆ ಆಗ್ತೀರಿ. ಬೇರೆ ಆಗ್ತೀರಿ ಅಂದ್ರೆ ಒಂದು ಕೊಂಬೆ, ಒಂದು ಎಲೆ ಬೇರೆಯಿಂದ ಬೇರೆ ಆದ್ರೆ ಏನಾಗ್ತದೋ ಅದಾಗ್ತೀರಿ ನೀವು. ಜೀವನ ಒಣಗಿ ಹೋಗ್ಬೋದು, ಜೀವನ ನಿಸ್ಸತ್ವ ಆಗ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ, ನಮಗೂ ನಮ್ಮ ಹಿಂದೆ ಒಂದು ಪರಂಪರೆ ಇದೆ, ನೀವೆಲ್ಲರಿಗೂ ಒಂದು ಪರಂಪರೆ ಇದೆ ನಿಮ್ಮ ಹಿಂದೆ ಅಂತ. ನೀವು ಅದನ್ನು ಬಿಡಬಾರ್ದು. ನೀವು ಆ ಪರಂಪರೆ ಬಿಟ್ಟು ಇನ್ಯಾವುದೋ ಒಂದು ಚಿತ್ತಾಕರ್ಷಕ ಅನ್ನೋ ಕಾರಣಕ್ಕೆ, ನಾಲ್ಕು ಕಾಸು ಸಿಗ್ತದೆ ಅನ್ನೋ ಕಾರಣಕ್ಕೆ ಅದರ ಹಿಂದೆ ಹೋದ್ರೆ ನೀವು ನಿಮ್ಮ ಹಿನ್ನೆಲೆ ಕಳ್ಕೊಳ್ತೀರಿ, ನಿಮ್ಮ ಇತಿಹಾಸ ಕಳ್ಕೊಳ್ತೀರಿ. ಒಂದು ಕಟ್ಟಡ ಪಂಚಾಂಗವನ್ನ ಕಳ್ಕೊಂಡಂತೆ ಆಗ್ತದೆ. ಹಾಗಾಗಿ ಈ ಸಂದರ್ಭದ ಸಂದೇಶ ಅಂದ್ರೆ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕುಲಾಚಾರವನ್ನು ನಾವು ಇಟ್ಕೊಳ್ಬೇಕು. ನೋಡಿ, ಅವರು ಈಗಲೂ ಕೂಡ NGO ಬಂಡಿ ಅದನ್ನು ತಂದು ಅದರಿಂದ ಒಂದು ಬುಟ್ಟಿ ಹಣ್ಣು ಮತ್ತು ಇಟ್ಕೊಳ್ಬೇಕು ನೋಡಿ ಅವರು. ಪಾಪ ಅವರಿಗೆ ನಿಮ್ಮೆಲ್ಲರೂ ಹಾಗೆ ಚಾಕು ಟೀಕನ್ನು ಬಟ್ಟೆ ಹಾಕ್ಲಿಕ್ಕೆ ಬರದೇ ಇರ್ಬೋದು, ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರದೇ ಇರ್ಬೋದು, ಸಂಸ್ಕೃತ ಮಾತಾಡ್ಲಿಕ್ಕೆ ಬರದೇ ಇರ್ಬೋದು, ಏನು ತೊಂದರೆ ಇಲ್ಲ. ಆದ್ರೆ ಅವರಿಗೆ ಬುಟ್ಟಿ ಹಿಡಿಲಿಕ್ಕೆ ಬರ್ತದೆ, ನಿಮಗೆ ಯಾರಿಗೂ ಬರೋದಿಲ್ಲ, ನಿಮಗೆ ಯಾರಿಗೂ ಬರೋದಿಲ್ಲ. ಆ ಬುಟ್ಟಿ ಹಿಡಿಕೊಡ್ಲಿಕ್ಕೆ ಅವರೇ ಬೇಕಾಗ್ತದೆ. ಇಷ್ಟೆಲ್ಲ ಸೇವೆ ಮಾಡೋರಿದ್ದಾರೆ, ಮಾಡ್ತಾರಿದ್ದಾರೆ, ಮಾಡೋಂಥವ್ರಿದ್ದಾರೆ. ಆದ್ರೆ ಗಣಪತಿ ಆ ಬುಟ್ಟಿಗಳನ್ನ ಅವರ ಕೈಯಿಂದ ಹಿಡಿದು ತಗೊಳ್ಬೇಕಾದ್ರೆ ಒಂದು ದೃಷ್ಟಿ, ಅನುಗುಣ ದೃಷ್ಟಿ ಅವರ ಮೇಲೆ ಇರ್ಬೇಕಲ್ವಾ, ಒಂದು ಆಶೀರ್ವಾದ ಅವರ ಮೇಲೆ ಉಂಟಾಗಿರ್ಬೇಕಲ್ವಾ ಅಂತ ಅದರ ಪ್ರತೀಕವಾದ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪಿಸಿಕೊಳ್ಳುವಂಥದ್ದು. ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ. ನಾವಾಗಲೇ ಹೇಳಿದಾಗೆ ಕುಂಭಮೇಳದ ನೆನಪಾಗುವಂತೆ ಈ ಜನಸಾಗರ ನೋಡುವಾಗ, ಧಾರ್ಮಿಕ ಮಹತ್ವವನ್ನ ನೋಡುವಾಗ, ಪ್ರಯಾಗ ಎಲ್ಲಿಗೆ ಬಂತೋ ಅಲ್ಲಿ ಮುಗಿದ ಮೇಲೆ ಎಲ್ಲಿ ಪ್ರಾರಂಭ ಆಯ್ತೋ ಎನ್ನುವಂತೆ ಇದೆ ಸಂದರ್ಭ. ಹಾಗಾಗಿ ಇಲ್ಲಿ ದೇವರ ದರ್ಶನ ಅಂದ್ರೆ ಮೈಲುಗಟ್ಟಲೆ ಕ್ಯೂ ನಿಂತು ಗಂಟೆಗಟ್ಟಲೆ ಕಾದು ದರ್ಶನ ಮಾಡಬೇಕಾದ ಪರಿಸ್ಥಿತಿ ಇದೆ ಅಂತ ನಾವು ಕೇಳಿದ್ವು. ಹಾಗಾಗಿ ಅಂತಹ ಒಂದು ಜನಸಾಗರವನ್ನ ಸೆಳೆದಿದ್ದಾನೆ ಗಣಪತಿ ತನ್ನ ಕಡೆಗೆ. ಸುಮ್ಮನೆ ಬರ್ತಾರ ಜನಗಳು? ಸುಮ್ಮನೆ ಬರ್ಲಿಕ್ಕಿಲ್ಲ. ಇವತ್ತಿನ ಕಾಲದಂತೂ ಸುಮ್ಮನೆ ಬರ್ಲಿಕ್ಕೆ ಇಲ್ಲ ಅಂತ. ಇವತ್ತಿನ ಕಾಲ ಹೇಗಿದೆ ಅಂದ್ರೆ, ಒಂದು 2000 ರೂಪಾಯಿ ಕೊಟ್ಟು ಊಟ ಹಾಕಿದ್ರು ಕೂಡ ಸಭೆಗಳಿಗೆ ಜನ ಬರೋದು ಕಷ್ಟ ಅಂತ. ಸಭೆಗಳು ನಡೀತಾವೆ. ದುಡ್ಡು ಕೊಟ್ಟು ಊಟ ಹಾಕಿ ಸಭೆಗೆ ಜನರು ಕರೆದು ಕೂರಿಸ್ಬೇಕು ಅಂತ. ಅವರು ಇಲ್ಲಿಗೂ ಜಯ ಅಂತ ಹೇಳ್ತಾರೆ, ಅಲ್ಲಿಗೂ ಜಯ ಅಂತ ಹೇಳ್ತಾರೆ. ಎಲ್ಲಿಗೂ ಅವರೇ ಜನ, ಆಚೆ ಸಭೆಗೂ ಅವರೇ ಜನ. ಇಂಥದ್ದು ಕಾಣ್ತಾ ಇಲ್ಲ ಪ್ರಪಂಚದಲ್ಲಿ ನಾವು. ಆದ್ರೆ ಇದು ಹಾಗಲ್ಲ ಅಂತ ಯಾವುದೋ ಕಾರ್ಯ ಇದೆ.
ತಾವಾಗಿ ದೂರದಿಂದ ಇಲ್ಲಿಗೆ ಬಂದು ಹಣ ತಗೊಳ್ಳೋ ಪ್ರಶ್ನೆ ಇಲ್ಲ, ತಾವೇ ಕಾಣಿಕೆ ಹಾಕಿ ದೇವರಿಗೆ ಸೇವೆ ಮಾಡಿ ಹೋಗ್ಬೇಕಾದ್ರೆ ಅದು ಸುಮ್ಮನೆ ಅಲ್ಲ. ಅವರೊಬ್ಬೊಬ್ಬರಿಗೂ ಕೂಡ ಗಣಪತಿ ಆಶೀರ್ವಾದ ಸಿಕ್ಕಿದೆ. ಅವರೊಬ್ಬೊಬ್ಬರಿಗೂ ಕೂಡ ಅವರ ಜೀವನದಲ್ಲಿ ಗಣಪತಿಯ ಕರುಣೆ ಅನುಭವಕ್ಕೆ ಬಂದಿದೆ. ಅವರಿಗೆ ಬಂದಾಗ ಒಂದು ವಿಧದಲ್ಲಿ ಒಳ್ಳೇದಾಗಿದೆ, ಮುಂದೆಯೇ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಅವರು ಇಲ್ಲಿಗೆ ಬರ್ಬೇಕು ಹೊರತು ಬೇರೆ ಏನೂ ಇಲ್ಲ. ಗಣಪತಿ ತನ್ನ ಶಕ್ತಿಯಿಂದ ಕರೆಸಬೇಕು ಹೊರತು ಬೇರೆ ರೀತಿಯಿಂದ ಜನ ಇರ್ತಾರೆ ರೀತಿಯಲ್ಲಿ ಎಲ್ಲಿಯಾದ್ರೂ ಕೂಡ. ಹಾಗಾಗಿ ಗಣಪತಿಯ ಶಕ್ತಿಗೆ, ಅವನ ಕಾರಣಿಕಕ್ಕೆ, ಅವನ ಸಮಾಜದಲ್ಲಿ ಚೆಲ್ಲಿ ಹರಡಿದ ಬೆಳಕುಗಳ ಪ್ರತೀಕ ಈ ಜನಸಾಗರ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇವೆ. ಮತ್ತೆ ಈ ಸಂದರ್ಭ ಕಳಕೊಂಡ್ರೆ ಮತ್ತೆ ಉಂಟ ಎಷ್ಟು ಕಾಲಕ್ಕೊಮ್ಮೆ ನಡೆಯುವಂಥದ್ದು ಇದು. ಇದನ್ನು ಪದೇ ಪದೇ ಇರ್ತದೆ, ಇದು ವರ್ಷ ವರ್ಷ ಆಗುವಂಥದ್ದು. ಅಂದ್ರೆ 164 ವರ್ಷಕ್ಕೊಮ್ಮೆ ಅಲ್ಲಿ ಕುಂಭಮೇಳ ಆಗ್ತದೆ ಅಂತ ಹೇಳ್ತಾರಲ್ಲ, ಅಂತ ಅದು ಆ ಮಹಾಕುಂಭಮೇಳ. ಹಾಗೆ ಇದು ಕೂಡ ಇನ್ನು ಯಾವಾಗ ಆಗ್ತದೋ ದೇವರಿಗೆ ಗೊತ್ತು. ಆಗಿದೆ ಈಗ ನಮ್ಮ ಕಾಲದಲ್ಲಿ ನಮ್ಮ ಕಣ್ಮುಂದಾಗಿದೆ. ಅನೇಕರು ನಿಮ್ಮ ಮುಂದೆ ನಮ್ಮ ಸದಾಶಿವ ಶೆಟ್ಟರಿದ್ದಾರೆ, ಅಂತಹ ಅನೇಕ ಪುಣ್ಯಾತ್ಮರಿಗೊಂದು ಸೇವೆ ಮಾಡ್ತಕ್ಕಂಥ ಸದಾವಕಾಶಗಳು ಪ್ರಾಪ್ತ ಆಗಿದ್ದಾರೆ ಅಲ್ಲಿ. ಹಾಗಾಗಿ ಅಂಥದ್ದೊಂದು ಅಪರೂಪದ ಒಂದು ಸಂದರ್ಭಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಶುಭವಾಗಲಿ. ಕೊನೆಯಲ್ಲಿ ಹೇಳೋದೇನೆಂದ್ರೆ, ಈ ಊರಿನ ಹೆಸರೇ ಮಧೂರು. ಮಧೂರು ಏನಾಗಿದೆ? ಮಧು ಒಂದು ಜೇನು, ಸಿಹಿ ಊರು. ಪಾಪ ನೀವೆಲ್ಲ ನಿಮ್ಮ ಜೀವನದಲ್ಲಿ ಏನೇನು ಕಹಿ ಉಂಡಿದ್ದೀರೋ, ಹೊಟ್ಟೆ ಒಳಗೆ ಏನೇನು ಕಹಿ ಇಟ್ಕೊಂಡಿದ್ದೀರೋ ಯಾರಿಗೂ ಗೊತ್ತು. ಆದ್ರೆ ಇಲ್ಲಿ ಬಂದು ನಿಮ್ಮ ಜೀವನ ಎಲ್ಲ ಸಿಹಿಯಾಗಿದೆ. ಮಧೂರಿಗೆ ಬಂದ ಮೇಲೂ ಜೀವನ ಮಧು ಆಗದೇ ಇದ್ರೆ, ಸಿಹಿ ಆಗದೇ ಇದ್ರೆ ಮತ್ತೆ ಯಾವಾಗ ಆಗೋದು? ಇನ್ನೆಲ್ಲ ಆಗೋದು? ಆ ಎಂಜಿನ ಬಳ್ಳಿಯೇ ಯಾಕೆ ಬೇಕಂತ ಗುಡ್ಡಿನ ಅಂದ್ರೆ ಬೇರೆ ಬಳ್ಳಿಗಳಲ್ಲಿ ಕಹಿ ಆಗ್ತದಂತೆ, ಒಳಗಿಟ್ಟಿರ್ತಕ್ಕಂಥ ಆಹಾರ ವಸ್ತು ಕಹಿ ಆಗ್ತದಂತೆ, ಎಂಜಿನ ಬಳ್ಳಿಯಲ್ಲಿ ಕಹಿ ಆಗೋದಿಲ್ಲ ಅಂತ. ಹಾಗೆ ಈ ಮಧೂರು ಕೂಡ ಎಂಜಿನ ಬಳ್ಳಿ ಹಾಗೆ ಇಲ್ಲಿ ಯಾರು ಬರ್ತಾರೋ ಅವರು ಕಹಿಯಲ್ಲ, ಸಿಹಿಯಾಗಿ ಹೋಗ್ತಾರೆ ಅಲ್ಲಿ ಬಂದು ಬಂದಿರತಕ್ಕಂಥವ್ರು. ಯಾಕಂದ್ರೆ ನಿಮ್ಗೆಲ್ಲರ ಬದುಕು ಕೂಡ, ಒಬ್ಬೊಬ್ಬರ ಬದುಕು ಕೂಡ ಸಿಹಿಯಾಗಲಿ, ಕಹಿಗಳೆಲ್ಲ, ಜೀವನದ ಕಹಿಗಳೆಲ್ಲ ಮಾಯವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ತುಂಬಾ ಸಂತೋಷ. ಮಾನ್ಯದ ಸ್ವಾಮಿಗಳು ನಮ್ಮ ಪಕ್ಕದಲ್ಲಿದ್ದಾರೆ. ಅವರನ್ನ ಎಷ್ಟೋ ಬಾರಿ ಹೇಳಿದುಂಟು, ಅವ್ರನ್ನ ಪೀಠಾಧಿಪತಿಗಳು ಅಂತ ಹೇಳ್ಬೇಕು, ಸ್ವಾಮಿಗಳು ಅಂತ ಹೇಳ್ಬೇಕು, ಒಬ್ಬ ಭಜಕ ಅಂತ ಹೇಳ್ಬೇಕು, ಒಬ್ಬ ಕಾರ್ಯಕರ್ತ ಅಂತ ಹೇಳ್ಬೇಕು, ಸೇವಕ ಅಂತ ಹೇಳ್ಬೇಕು. ಅಂದ್ರೆ ಎಲ್ಲವೂ ಹೌದು, ಇದೆಲ್ಲವೂ ಹೌದು. ಸಾಮಾನ್ಯರ ಮಧ್ಯೆ ಸಾಮಾನ್ಯನಾಗಿ, ಭಜಕರ ಮಧ್ಯೆ ಭಜನೆ ಮಾಡ್ತಾ, ಕಾರ್ಯಕರ್ತರ ಮಧ್ಯೆ ಕೆಲಸ ಮಾಡ್ತಾ, ಇಂಥ ಒಂದು ಬ್ರಹ್ಮಕಲಶ ಅಂತ, ಮಧೂರಿನ ಬ್ರಹ್ಮಕಲಶ ಅಂತ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳಿದ್ದು. ನಾವೀಗ ಈಗ ಬಂದು ಈಗ ಹೋಗ್ತಾ ಇದ್ದೇವೆ, ಅಂದ್ರೆ ಹಾಗಲ್ಲ ಅಂತ ಎಲ್ಲ ಗುರುಗಳು ಇದ್ದುಕೊಂಡು ಸೇವೆ ಮಾಡ್ತಾರಲ್ಲ, ಧನ್ಯ ಅದು ಎಂಬುದಾಗಿ ನಾವು ಈ ಸಮಯದಲ್ಲಿ ಭಾವಿಸ್ತಾ ತುಂಬಾ ಸಂತೋಷ. ಅವ್ರ ಜೊತೆ ಕೂತ್ಕೊಳ್ಳೋದು ಕೂಡ ತುಂಬಾ ಸಂತೋಷ ಅಂತ ಈ ಸಮಯದಲ್ಲಿ ನಾವು ಭಾವಿಸಿ ವೇದಿಕೆಯ ಮೇಲೆ ವೇದಿಕೆ ಕೆಳಗೆ ಸೇರಿರ್ತಕ್ಕಂಥ ಎಲ್ಲರನ್ನು ಕೂಡ ತುಂಬಾ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮ್ಗೆಲ್ಲ ಗಣಪತಿ ಮಧುರನ್ನು ಕೊಡಲಿ, ಮೋದಕವನ್ನ ಕೊಡಲಿ. ಅಪ್ಪ, ಸಿಹಿ ಸಿಹಿ ಅಪ್ಪ, ಅದು ಬೇರೆ ಯಾವ ರಸವೂ ಇಲ್ಲ, ಮಧುರ ಮಾತ್ರ. ನಿಮ್ಮ ಬದುಕನ್ನು ಒಂದು ವಿಶೇಷವಾದ ಅಪ್ಪದಂತೆ ನಿಮ್ಮ ಬದುಕನ್ನು ಮಾರ್ಪಡಿಸಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯಾಡ್ತೇನೆ. ಹರೇ ರಾಮ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀ ಲಿಂಗರಾಜ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.
ಪರಮ ಪೂಜ್ಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ಬಂದಿದ್ದೇವೆ. ಧನ್ಯವಾದ ಸಮರ್ಪಣೆಗಾಗಿ ಶ್ರೀ ಗಣೇಶ ಕಾಳಕಟ್ಟೆ, ಸದಸ್ಯರು, ಬ್ರಹ್ಮಕಲಶೋತ್ಸವ ಸಮಿತಿ ಇವರು ನಮಗೆ ವೇದಿಕೆಗೆ ಅಂತ ವಿನಂತಿ ಮಾಡ್ತಾ ಇದ್ದೇವೆ.